ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪ್ರಾಚೀನ ಕಾಲದಲ್ಲಿ ಈಗಿನ ಸುಕ್ಷೇತ್ರ ಚಾಂಗ್ಲೇರಿ ಶ್ರೀ ವೀರಭದ್ರೇಶ್ವರ ನೆಲೆ ನಿಂತಹ ಮಂದಿರದ ಸ್ಥಾನದಲ್ಲಿ ರೈತನೊಬ್ಬ ದಿನಾಲು ಉಳುಮೆ ಮಾಡುತ್ತಿದ್ದ, ನೇಗಿಲು ಹೊಡಿತಿದ್ದ. ಆ ನೇಗಿಲಿಗೆ ಕರಿಯ ಬಂಡೆಗಲ್ಲೊಂದು ಗೋಚರಿಸಿತು. ಆ ಕಲ್ಲನ್ನು ರೈತ ಕಟ್ಟೆಗೆ ತಂದು ಇಡುತ್ತಾನೆ. ಮರುದಿವಸ ಮತ್ತೆ ನೇಗಿಲು ಹೊಡೆಯಲು ಹೋಗುತ್ತಿರುತ್ತಾನೆ. ಮತ್ತೆ ಆ ನೇಗಿಲು ಹೊಡೆಯುವ ಸ್ಥಳದಲ್ಲಿ ಆ ಕರಿಕಲ್ಲು ಬಂಡೆಗಲ್ಲು ಅಲ್ಲಿ ಇರುತ್ತದೆ. ಮತ್ತೆ ಆ ರೈತ ಕಟ್ಟೆಗೆ ತಂದು ಇಕ್ಕುತ್ತಾನೆ. ಹೀಗೆ ದಿನಾಲು ಇಕ್ಕುತ್ತಾ ಹೋಗುತ್ತಾನೆ. ಆ ಕಲ್ಲು ಮತ್ತೆ ಮತ್ತೆ ಕಟ್ಟೆಗೆ ಬರುತ್ತಿರುತ್ತದೆ. ಒಂದು ದಿವಸ ಸ್ವಪ್ನದಲ್ಲಿ ಕನಸಿನಲ್ಲಿ ಬಂದ ಶ್ರೀ ವೀರಭದ್ರೇಶ್ವರ, ಏ ವ್ಯಕ್ತಿಯೇ, ಏ ರೈತನೇ, ನಾನು ವೀರಭದ್ರೇಶ್ವರ ಇದ್ದೇನೆ, ಇಲ್ಲಿ ನನ್ನನ್ನು ಸ್ಥಾಪನೆ ಮಾಡು, ಪೂಜೆ ಮಾಡು ಎಂದು ಹೇಳಿದಾಗ ಕಣ್ಣು ತೆರೆದು ಮತ್ತು ಮರುದಿವಸ ಬಂದು ಅಲ್ಲಿ ಸ್ಥಾನದಲ್ಲಿ ಸ್ಥಾಪನೆ ಮಾಡುತ್ತಾನೆ. ಅದೇ ಚಾಂಗ್ಲೇರಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ.
ಆ ಪಂಚಪಳ್ಳಿ
ಅದು ಬರ್ತಾ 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 ಅಭಿವೃದ್ಧಿಗೊಂಡು ಇದೀಗ ದೊಡ್ಡ ಸುಕ್ಷೇತ್ರವಾಗಿ ನಿಂತಿದೆ. ದಿನಾಲು ಸಾವಿರಾರು, ಪ್ರತಿ ಅಮಾವಾಸ್ಯೆಗೆ ಲಕ್ಷಾಂತರ ಜನ ಇಲ್ಲಿ ಬಂದು ದರ್ಶನ ಪಡೆಯುತ್ತಾರೆ, ಮಹಾಪ್ರಸಾದ ಸ್ವೀಕಾರ ಮಾಡುತ್ತಾರೆ. ಬನ್ನಿ, ಪೂಜಾರಿಗಳಿಂದ ಕೇಳೋಣ ಏನು ಹೇಳುತ್ತಾರೆ.
ವೀರಭದ್ರೇಶ್ವರಾಯ ನಮಃ. ಶ್ರೀ ಕ್ಷೇತ್ರ ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಈ ವರ್ಷವೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಂಗೀತ ರುದ್ರಾಭಿಷೇಕ ಬೆಳಗ್ಗೆ 8 ಗಂಟೆಯಿಂದ 11 ಗಂಟೆವರೆಗೆ ದಿನಾಲೂ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕರ್ನಾಟಕದಿಂದ ಭಕ್ತಾದಿಗಳು ದಿನಾಲೂ ಒಬ್ಬರ ಸಂಗೀತ ರುದ್ರಾಭಿಷೇಕ ಹಾಗೂ ಲಕ್ಷ ಬಿಲ್ವಾರ್ಚನೆ, ಮಧ್ಯಾಹ್ನ ಮಹಾರುದ್ರಾಭಿಷೇಕ, 2 ಗಂಟೆಗೆ ಪಾದಪೂಜೆ ಹಾಗೂ ಮಹಾಮಂಗಳಾರತಿ, ಸಾಯಂಕಾಲ ಅಲಂಕಾರ ರುದ್ರಾಭಿಷೇಕ, 9 ಗಂಟೆಯಿಂದ 11 ಗಂಟೆವರೆಗೆ ದಿನಾಲೂ ಶ್ರೀ ವೀರಭದ್ರೇಶ್ವರ ದೇವರ ಭಜನೆ ಹಾಗೂ ಸೋಮವಾರ ಸೋಮವಾರ ಪಲ್ಲಕ್ಕಿ ಉತ್ಸವ ಜರುಗಲಿದೆ. ಆದ ಕಾರಣ ಸಕಲ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ದಿನಾಲೂ ಶ್ರೀ ವೀರಭದ್ರೇಶ್ವರ ದರ್ಶನ ಪಡೆದುಕೊಂಡು ಪುನೀತರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಶ್ರಾವಣ ಮಾಸ ಅಮಾವಾಸ್ಯೆ ಪ್ರಾರಂಭ ಹಾಗೂ ಮುಂದೆ 23ನೇ ತಾರೀಕು ಶ್ರಾವಣ ಮಾಸ ಸಮಾಪ್ತಿ ಎಂದು 16ನೇ ತಾರೀಕು ಸಪ್ತಾಹ ಪ್ರಾರಂಭ. 8 ದಿವಸ 24 ಅವರ್ಸ್ ಸಪ್ತಾಹ ಚಾಲು ಇರುತ್ತೆ. ಹಾಗೂ 23ನೇ ತಾರೀಕು ಬೆಳಗ್ಗೆ 5 ಗಂಟೆಗೆ ಖಾಂಡು ಹಾಗೂ ಶ್ರಾವಣ ಮಾಸದ ಸಮಾಪ್ತಿ ಇರುತ್ತದೆ. 23ನೇ ತಾರೀಕು ಶ್ರೀ ವೀರಭದ್ರೇಶ್ವರ ಭವ್ಯ ಪಲ್ಲಕ್ಕಿ ಹಾಗೂ ಸಪ್ತಾಹ ಕಾರ್ಯಕ್ರಮ ನಡೆಯುವುದು. ಇನ್ನಿತರ ಕಾರ್ಯಕ್ರಮಗಳು ದಿನಾಲು ಭಕ್ತಾದಿಗಳಿಂದ ಅಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಹಾಗೆ ಎಲೆ ಪೂಜೆ, ಅನ್ನ ಪೂಜೆ ಭಕ್ತಾದಿಗಳಿಂದ ಸದಾ ಸೇವೆ ಸಲ್ಲಿಸುತ್ತಾರೆ. ಹಾಗೂ ವೀರಭದ್ರೇಶ್ವರ ಅವರಿಗೆ ಭಕ್ತಿಪೂರ್ವಕ ಶ್ರದ್ಧೆಯಿಂದ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲೆಂದು ಶ್ರೀ ವೀರಭದ್ರೇಶ್ವರಲ್ಲಿ ಬೇಡಿಕೊಳ್ಳುತ್ತೇವೆ. ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ಹೆಸರು
ನಾನು ಶ್ರೀ ಪರಮೇಶ್ವರಯ್ಯ ಪೂಜಾರಿ ಚಾಂಗ್ಲೇರ, ಶ್ರೀ ವಿಜಯಕುಮಾರ್ ಪೂಜಾರಿ ಚಾಂಗ್ಲೇರ, ರಾಮಯ್ಯ ಶಾಸ್ತ್ರಿ ಪೂಜಾರಿ, ಶ್ರೀ ವೀರೇಶ್ ಪೂಜಾರಿ, ರಾಚಯ್ಯ ಸ್ವಾಮಿ. ಶ್ರೀ ಈಗಾಗಲೇ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ನಮ್ಮ ಶ್ರೀ ಸೇಡಂ MLA ಆದಂಥ ಶ್ರೀ ರಾಜ್ಕುಮಾರ್ ತೆಲ್ಕಣ ಅವರ ತಾಯಂದಿರು ಬಂದು ಈಗ ದರ್ಶನ ಪಡಿತಾ ಇದ್ದೇವೆ. ಅವರಿಗೆ ಶ್ರೀ ವೀರಭದ್ರೇಶ್ವರ ದೇವರ ಆಶೀರ್ವಾದ, ಕೃಪಾಶೀರ್ವಾದ ಸಿಗಲಿ ಎಂದು ಬೇಡಿಕೊಳ್ಳುತ್ತೇವೆ.
ಓಂ ವಾಣಿ ಚತುರ್ಮಾಮಿ ಕರ್ಪೂರದೀಪಂ ನೀರಾಜಯಾಮಿ. ಶ್ರೀತಲಂ ಶ್ರೀಗುಣಾಕಾರಂ
ಏಕಬಿಲ್ವಂ ಶಿವಾರ್ಪಣಂ.
ಪಾರ್ವತಿ
ಶಿವಹರ ಮಹಾದೇವ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ನಮಸ್ಕಾರ.
ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ.
ಇದು ಇದೆ.
ಕರ್ನಾಟಕದ ಕಿರೀಟಪ್ರಾಯವಾಗಿರ್ತಕ್ಕಂತಹ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹಜನಾಳ ಗ್ರಾಮದ ಸಕ್ರಪ್ಪನವ್ರ ಕುಟುಂಬದ ಕೊಡುಗೆ ಪಿಕಪ್ ಗ್ಲೋಬಲ್ ಪೇಂಟ್ ನೂತನ ಪೇಂಟ್ ಕೈಗಾರಿಕೆ ಸ್ಥಾಪನೆ ಮಾಡಿದ್ದಾರೆ. ಬೀದರ್ ನಗರದ ಬೀದರ್ ಭಾಲ್ಕಿ ರಸ್ತೆ ಚೌಳಿ ಗಣೇಶ್ವರ ಅವಧೂತರ ಕಮಾನ್ ಬಳಿ ಪಿಕಪ್ ಗ್ಲೋಬಲ್ ಪೇಂಟ್ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿರ್ತಾರೆ. ಸುಂದರವಾಗಿರ್ತಕ್ಕಂತಹ ಕಟ್ಟಡಗಳಿಗೆ, ಶಾಲಾ ಕಾಲೇಜುಗಳಿಗೆ, ಮಂದಿರ ಮಠಗಳಿಗೆ ಬಳಸುವ ವಿವಿಧ ತರಹದ ಎಲ್ಲ ಬಣ್ಣಗಳಲ್ಲಿ ಸಿಗುವ ಎಲ್ಲ ತರಹದ ಪೇಂಟ್ ಪಿಕಪ್ ಗ್ಲೋಬಲ್ ಪೇಂಟ್. ಒಮ್ಮೆ ಭೇಟಿ ಕೊಡಿ ಪಿಕಪ್ ಗ್ಲೋಬಲ್ ಪೇಂಟ್. ನಮ್ಮ ಬೀದರ್, ನಮ್ಮ ಹೆಮ್ಮೆ, ನಮ್ಮ ಜಿಲ್ಲೆ, ನಮ್ಮ ಕರ್ನಾಟಕ, ನಮ್ಮ ಭಾರತ, ನಮ್ಮ ಭವ್ಯ ಭಾರತದ ಹೆಮ್ಮೆ ಪಿಕಪ್ ಗ್ಲೋಬಲ್ ಪೇಂಟ್. ಒಮ್ಮೆ ಭೇಟಿ ಕೊಡಿ ಬೀದರ್.
ಇಲ್ಲಿ ಹೊಗಳುತ್ತ ಇವರ ಅಲ್ಲಿ ತೆಗಳುವೆ ಏಕೆ, ಇಲ್ಲಿ ಹೊಗಳುತ್ತ ಇವರ ಅಲ್ಲಿ ತೆಗಳುವೆ ಏಕೆ, ಮಂದಿ ಬೆಲೆ ಹಚ್ಚುವರು ನಮ್ಮ ನುಡಿಯ, ಮಂದಿ ಬೆಲೆ ಹಚ್ಚುವರು ನಮ್ಮ ನುಡಿಯ. ತೂಕವಿಲ್ಲದ ಮಾತು ತರಗೆಲೆಯ ಸದ್ದಂತೆ, ತೂಕವಿಲ್ಲದ ಮಾತು ತರಗೆಲೆಯ ಸದ್ದಂತೆ, ಮಿತಿ ಮೀರದಿರಲಿ ನುಡಿ ಮುದ್ದು ರಾಮ, ಮಿತಿ ಮೀರದಿರಲಿ ನುಡಿ ಮುದ್ದು ರಾಮ.
ಜೀವನದಲ್ಲಿ ಯಾರ ಹೊಗಳಿಕೆಗೂ ಕೂಡ ನಾವು ಉಬ್ಬಬಾರದು. ಹೊಗಳುವ ಸುಬ್ಬಾಭಟ್ಟರ ಜೊತೆ ಕುಳಿತರೆ ಅವರು ನಮ್ಮ ಜುಟ್ಟನ್ನೇ ಕತ್ತರಿಸಿ ನಮ್ಮ ಹಿಟ್ಟಿಗೂ ಸಂಚಕಾರ ತಂದು ತನ್ಮೂಲಕ ಅವರ ಒಂದು ಕೆಟ್ಟ ಯೋಚನೆಯಿಂದ ನಮ್ಮ ದಿಟ್ಟತನದ ದಾರಿಯನ್ನು ಕಾಲುದಾರಿಯಾಗಿಸಿ ಹೆದ್ದಾರಿಯಲ್ಲಿ ಸಾಗಿ ಬರುವುದನ್ನು ತಪ್ಪಿಸಿ ಬಿಡುತ್ತಾರೆ. ಅದರ ಬಗ್ಗೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ತೂಕವಿಲ್ಲದ ಮಾತುಗಳು ಯಾವತ್ತೂ ಕೂಡ ಅದು ತರಗೆಲೆಯ ಸದ್ದಂತೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಬೇಕು. ಮಾತು ಮತ್ತು ಮನಸ್ಸು ಒಂದೇ ತಕಡಿಯ ಎರಡು ಕಡೆಯ ಬೊಟ್ಟು, ಅದು ಸಮಾನಾಂತರವಾಗಿದ್ದರೆ ಅದರ ತೂಕದ ಆ ಒಂದು ಬೆಲೆಗೆ ನಿಜವಾದ ನೆಲೆ ತಂದುಕೊಡುತ್ತೆ ಎನ್ನುವ ಗುಟ್ಟು ನಮಗೆ ತಿಳಿದಿರಲೇಬೇಕು. ನ್ಯಾಯ ನಿರ್ಣಯ ಅಂತಕ್ಕಂಥದ್ದು ಆ ತಕಡಿಯ ಮೂಲಕ ಹೇಗೆ ಮಾತು ಮತ್ತು ಮನಸ್ಸಿನ ಸಂಸ್ಕಾರತೆಯಲ್ಲಿ ಸಮತೂಕಕ್ಕೆ ಬರುತ್ತೇವೋ ಆಗ ನಾವು ಇನ್ನೊಬ್ಬರ ಮುಂದೆ ಬೇರೆಲ್ಲ ವಿಷಯಗಳನ್ನು ತೂಗಿ ಅಳೆಯುವುದಕ್ಕೆ ಬಂದರೂ ಅವನ ಮುಂದೆ ಆ ತಕಡಿ ಹಿಡಿದುಕೊಂಡಿದ್ದರೂ ನಾವು ಬೆಪ್ಪು ತಕಡಿ ಆಗುವುದೇ ಇಲ್ಲ. ಆದ್ದರಿಂದ ನಮ್ಮ ಬೆಪ್ಪುತನದ ಮೂಲಕ ತಕಡಿಯ ತೂಕವನ್ನು ಕಳೆದುಕೊಳ್ಳದ ಹಾಗೆ ಯಾರ ಹೊಗಳಿಕೆಗೂ ಯಾರ ತೆಗಳಿಕೆಗೂ ಅವಕಾಶ ಕೊಡದಲೇ ನಮ್ಮ ನಮ್ಮ ಹೃದಯಕ್ಕೆ ನೇರವಾಗಿ ನಾವು ನಡೆದುಕೊಳ್ತಕ್ಕಂತಹ ಬುದ್ಧಿಯಲ್ಲಿ ನಾವಿದ್ದಾಗ ಮಾತ್ರ, ನಾವು ಅದರಲ್ಲಿ ಆ ಹೆಜ್ಜೆಯ ಮೂಲಕ ಅದರ ಕರೆಗೆ ಸಾಗಿದಾಗ ಮಾತ್ರ ಆ ಗೆಜ್ಜೆಯ ಸದ್ದು ಯಾವತ್ತೂ ಕೂಡ ಬೆಲೆ ತಂದು ಕೊಡುತ್ತೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.